ಆದರ್ಶ ಶಿಕ್ಷಕ, ಆದರ್ಶ ವಿದ್ಯಾರ್ಥಿಗಳು. ನಾವು ಹಿಂಗೆ ಮಾಡ್ತೀವಿ. ಇಲ್ಲಿ ಏನಾರ ಹೋಯ್ತಂದ್ರೆ ಯಾರಿಗೆ ಗೊತ್ತಿಲ್ದಂಗೆ ತಂದಿಡ್ರಪ್ಪ, ಯಾರಿಗೆ ಗೊತ್ತಿಲ್ದಂಗೆ ತಂದಿಡ್ರಿ ಅಂತೀವಿ. ಒಮ್ಮೊಮ್ಮೆ ಇಡ್ತಾರೆ, ಒಮ್ಮೆ ಇಡಲ್ಲ, ಹಿಂಗೆಲ್ಲ ಆಗ್ತಿರ್ತಾವೆ. ಅದ್ರ ಕಣ್ಣಿನ ಪಟ್ಟಿ ಕಟ್ಕೊಂಬಂದು ನಮ್ಗೆ ಗೊತ್ತಿಲ್ಲ. ಬಹುತೇಕ ಆಗಿಂದಾಗ ಚೆಕ್ ಮಾಡ್ಯಾರಂತದು ಕಣ್ಣಿಗೆ ಪಟ್ಟಿ ಕಟ್ಟರೆ ಅದು ಸಿಗ್ತದೆ. ಅದು ಲೇಟ್ ಆದ್ರೆ ಮತ್ತೆ ಅದು ಎಲ್ಲಿ ಇಟ್ಟು ಬರ್ತೀನೋ, ಯಾಕಡೆ ಹೋಗ್ತಿತ್ತೋ ಗೊತ್ತಿಲ್ಲ. ಅಂದ್ರೆ ಇವತ್ತು ಭಾಳ ಖುಷಿ ಆಯಿತು ನಿಮಗೆಲ್ಲ ನೋಡಿ. ಇಲ್ಲೆಲ್ಲ ಮುಂದೆ ಕುಂತವರು ಮದುಮಗಳು ಕಂಡಂಗೆ ಕಾಣತ್ತಾರ. ನಾವು ಅವರು ವಸ್ತ ಒಡವಿ ಕಿವ್ಯಾಗಿಂದು ಮತ್ತೆಲ್ಲ ಎಲ್ಲ ನೋಡಿದ್ರೆ ಸೇಮ್ ಮದುಮಕ್ಕಳು ರೆಡಿಯಾಗಿ ಕುಂತಾರಮ್ಮಂಗೆ. ಈಗ ಮತ್ತು ಈ ಗುರುಬಸವ ಪಟ್ಟದೇವ್ರಿಗೆ ಲೆಕ್ಚರ್ ಕಂಡಂಗೆ ಕಾಣತ್ತೀರಂತ, ಲೆಕ್ಚರ್ಗಳು ಕಂಡಂಗೆ ಕಾಣತ್ತೀರಂತ. ಇರಲಿ, ನಿಮ್ಗೆ ಹೆಂಗೆ ಕಾಣತ್ತಾರ್ರಿ? ಈಗ ಹೇಳೋದೇನಿಲ್ಲ, ನೀವೆಲ್ಲ ಈಗ 10ನೇ ಮುಗಿದ ಮೇಲೆ ಬೇರೆ ಬೇರೆ ಕಡೆ ಹೋಗ್ತೀರಿ. ಕೆಲವರು PUC arts ಮಾಡ್ತೀರಿ, ಕೆಲವರು PUC commerce ಮಾಡ್ತೀರಿ, ಕೆಲವರು PUC science ಮಾಡ್ತೀರಿ, ಮತ್ತು ಕೆಲವರು ITI ಮಾಡ್ತೀರಿ, ಇನ್ನು ಕೆಲವರು ಡಿಪ್ಲೊಮಾ ಮಾಡ್ತೀರಿ. ಏನೇ ಮಾಡಿರಿ, ಆದ್ರೆ ಬ್ಯಾರೆಯವ್ರು ನಾ ಇದು ಮಾಡತ್ತ ನಿಮ್ಮ ದೋಸ್ತನ ನೋಡಿ ಮಾಡಬೇಡ್ರಿ. ಯಾಕಂದ್ರೆ ಅವ ಮಾಡ್ಯಾನಂತ ನಾ ಮಾಡೋದು, ನಾ ಮಾಡೋದು ಅವ ಮಾಡೋದು, ಹಂಗೆ ಮಾಡಬೇಡ್ರಿ. ನಿಮ್ಗೆ ಯಾವ್ದು ಮಾಡಿದ್ರೆ ಚಂದದ ಅನ್ನಿಸ್ತದ ಮತ್ತು ಕೇಳ್ರಿ ನಿಮ್ಮ ದೋಸ್ತ್ರಿಗೆ. ನಿಮ್ದು ಅಭ್ಯಾಸ ಮಟ್ಟ ಏನದ ಅಂಬುದು ನಿಮಗೆ ಗೊತ್ತಿರ್ತದೆ. ನಿಮ್ಮ ಅಭ್ಯಾಸ ಮಟ್ಟ ಏನದ ಅಂಬುದು ನಿಮಗೆ ಗೊತ್ತಿರ್ತದೆ. ಈಗ ಎಷ್ಟೋ ಸಲ ನಾವು ಹೇಳ್ತೀವಿ, ಇವು ಸ್ವಲ್ಪ ಮಾರ್ಕ್ಸ್ ಪಾಸಿಂಗ್ ಮಾರ್ಕ್ಸ್ ತೊಗೊಂಡಿದ್ದ ಅಂದ್ರೆ ನೀ ITI ಮಾಡು, ಇಲ್ಲಾಂದ್ರೆ PUC arts ಮಾಡು, ಬೇಡ ಭಾಳ ಸ್ವಲ್ಪ ನೀನು ಹಾರ್ಡ್ ವರ್ಕ್ ಮಾಡ್ತಂದ್ರೆ ಕಾಮರ್ಸ್ ಮಾಡು ಅಂತ ಹೇಳ್ತೀವಿ. ಮತ್ತು ಇನ್ನೊಂದು ನೀವು ತಿಳ್ಕೊಬೇಕು, ಏನೇ ಮಾಡಿದ್ರೂ ಮಾರ್ಕ್ಸ್ ಚಲೋ ತಗೊಂಡ್ರೆ ಅದಕ್ಕೆ ಡಿಮ್ಯಾಂಡ್ ಅದ. ಆರ್ಟ್ಸ್ ಅಂದ ಕೂಡಲೇ ಕಡಿಮೆ ಅಲ್ಲ. ಮೊನ್ನೊಬ್ಬ BA ಪಾಸಾಗಿ IAS ಪರೀಕ್ಷೆ ಕೊಟ್ಟು IAS ಆಗ್ಯಾನ.
ಇಂಥವು ಎಷ್ಟೋ ಉದಾಹರಣೆಗಳದಾವ. BA ಇದ್ದು ಡಿಗ್ರಿ ತೊಗೊಂಡು IAS ಬರ್ದ, KAS ಬರ್ದ, IAS coaching ತೊಗೊಂಡ, ಬೆಂಗಳೂರಿಗೆ ಹೋಗಿ ಬರೆದು IAS pass ಆಗ್ಯಾನ. ಇಂಥವ್ರು BA ಹಿಂಗೆ ಎಷ್ಟೋ ಜನ ಆಗ್ಯಾರ. ಅದಕ್ಕೆ ನಿಮ್ಮ ಮನಸ್ಸಿನಾಗ ಏನದ ಅದು ಮಾಡಬೇಕೇ ವಿನಃ ಬೇರೆಯವ್ರು ಇದು ಮಾಡಲತ್ತಾರ ಅದು ಮಾಡಲತ್ತಾರ ನಿಮ್ಮ ಅವ್ರು ಹೇಳೋದಕ್ಕೆ ನಿಮ್ಮ ಮನಸ್ಸು ಅದಕ್ಕೆ ಸಾಕ್ಷಿ ಕೊಡ್ತಂದ್ರೆ ಅದೇ ಮಾಡಿರಿ, ಬೇಡ ಅನ್ನಂಗಿಲ್ಲ. ಆದ್ರೆ ನಿಮ್ಮ ಮನಸ್ಸಿನ ವಿರುದ್ಧ ಹೋಗಬಾರ್ದು. ಈಗ ನಾನೇ ನಂದೇ ಉದಾಹರಣೆ ಹೇಳ್ತೀನಿ. ನಾನು PUC 10ನೇ ತನಕ ನನ್ನ ಗಣಿತ ಭಾಳ ವೀಕ್ ಇತ್ತು. ವೀಕ್ ಅಂದ್ರೇನು ಅದು ಏನು ಎಂಬ ತಿಳಿತಿದ್ದಿಲ್ಲನೇ. ಬಾಯ್ಪಾಟ್ ಮಾಡಿ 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 38 40 ಮಾರ್ಕ್ಸ್ ತೊಗೊಂಡು ಪಾಸಾಗಿದ್ದೆವು. ಪಾಸ್ ಆದ್ಮೇಲೆ ಮುಂದೆ ಎಲ್ಲರೂ ನಮ್ಮ ಸರಿ ಇದ್ದವರೆಲ್ಲ ಕಾಮರ್ಸ್ ಮಾಡ್ಲತ್ತರು, ಕೆಲವ್ರು ಸೈನ್ಸ್ ಮಾಡತ್ತರು. ಆಗ ಆರ್ಟ್ಸ್ ಅಂದ್ರೆ ಭಾಳ ಕಮ್ಮಿ ಎಂಬಂಗಿತ್ತು. ಅವಾಗ ಅವ್ರು ನೋಡಿ ನಾನು ಕಾಮರ್ಸ್ ಮಾಡ್ದೆ ಆಯಿತು. ಮತ್ತು ಆಗ ಲೆಕ್ಕ ತಿಳಿತಿದ್ರೆ ಇಲ್ಲಿ ಮತ್ತೆ ಲೆಕ್ಕನೇ ಬಂತು ಆಯ್ತು. ನಾನು ಅದು ಪಾಸ್ ಆಗಬೇಕಾದ್ರೆ ಭಾಳ ತೀರ್ಥ ಯೋಗ ಆಗಿ ಒಂದು ವರ್ಷನ ಪಾಸಾಗಿಲ್ಲ, 2 ವರ್ಷನ ಪಾಸಾಗಿದ್ದೀವಿ. ಅದಕ್ಕೆ ಚಪ್ಪಾಳೆ ಹೊಡಿಬೇಡ್ರಿ, ಹೊಡಿಬೇಡ್ರಿ ಅಂದ್ರೆ ಹೊಡ್ಲತ್ತಾರ ಅವರು. ಅಂದ್ರೆ ನಾ ಯಾಕೆ ಹೇಳ್ತೀನಿ ಅಂದ್ರೆ ಮತ್ತೊಬ್ರಿಗೆ ನೋಡಿ ಮಾಡಿದ್ರೆ ಇದು ಪರಿಣಾಮ ಆಯ್ತಂತ ನಾನು ಅಂದೇ ಉದಾಹರಣೆ ತಗೊಂಡು ಹೇಳ್ದೆ. ಅದಕ್ಕೆ ಇದಕ್ಕೆ ಸಲಹೆ ಕೇಳಬೇಕಾದ್ರೆ ನಿಮ್ಮ ಶಿಕ್ಷಕರಿಗೂ ಕೇಳ್ಬೋದು, ಸರ್ ನಾ ಏನು ಮಾಡಿದ್ರೆ ಚಲೋ ರೀ, ಅವ್ರಿಗೂ ನಿಮ್ಮ ಅಭ್ಯಾಸ ಹೆಂಗದ ಅಂಬುದು ಗೊತ್ತಿರ್ತದೆ ಕಲಿಸೋ ಶಿಕ್ಷಕರಿಗೆ. ಅದಕ್ಕೆ ಈ ಮತ್ತು ಇನ್ನು ಎಲ್ಲಿ ಮಾಡಬೇಕು ಎಂಬುದು commerce, science, arts, ITI ಇವೆಲ್ಲ ನಮ್ಮ ಹತ್ತಿರನೂ ಅದಾವ. ಈಗ ಗುರುಕುಲ ಸ್ಟಾಫ್ದವರೇ ಬಂದು ಸಂಗಮೇಶ್ವರದಾಗ ಕಲಿಸ್ತಾರೆ. ನೀವೆಲ್ಲರೂ ನೆನ್ಪಿಟ್ಕೋಬೇಕು, ಮುಂದೆ ಮಕ್ಕಳು ಆದವರು ಆರ್ಟ್ಸ್ದ, ಕಾಮರ್ಸದ ಮತ್ತು ಸೈನ್ಸ್ ಅದ. ಈ ಅಲ್ಲಿಂದ ಇಲ್ಲಿಂದ ಏನೂ ಭೇದ ಇಲ್ಲ. ಭಾಳ ಜನರಿಗೆ ಅದ್ರ ಮ್ಯಾಲ ಭರೋಸೆ ಇಲ್ಲ, ಆದ್ರೆ ಅವರೇ ಕಲಿಸ್ತಾರೆ, ಅವರೇ ಇಲ್ಲಿನ ಅವರೇ ಇಲ್ಲಿನೂ ಅವರೇ ಪೇಡ್ ತಗೋತಾರೆ, ಅಲ್ಲಿದ್ದವರೇ ಅಲ್ಲಿನೂ ಇಲ್ಲಿ ಇವರೇ ಪೇಡ್ ತಗೋತಾರೆ. ಒಂದೊಂದು ಸಲ ಇವರಿಗೇನು ಅಲ್ಲಿ ಕ್ಲಾಸಿಗೆ ಪ್ರಾಕ್ಟಿಕಲ್ಕೆಲ್ಲ ಕರ್ಕೊಂಡು ಹೋಗ್ತಾರೆ. ಎಲ್ಲನೂ ಸೇಮ್ ಅದ.
ನಾವು ಇದು ಇದ್ದಿದ್ದೇ ಸಿಟಿ ಸೆಂಟ್ರಕ್ಕೆ ಅದ, ಸ್ವಲ್ಪ ಆರ್ಥಿಕವಾಗಿ ತೊಂದರೆ ಇದ್ದವ್ರಿಗೆ ಆಗಲಿ ಕಡಿಮೆ ಫೀಸ್ ಹೆಂಗೆ ಇಲ್ಲಿ ಹೆಂಗೆ ನಾವು ಮಿನಿಮಮ್ ಭಾಳ ಜನರ ಬಳಿ ನಾವು ಲೆಟ್ರೇ ಕೊಟ್ಟಿದ್ದೀವಿ. ಕೆಲವರು ಮಿನಿಮಮ್ ಇದ್ದವರು ಸ್ವಲ್ಪ ಸ್ವಲ್ಪ ತುಂಬ್ತಾರೆ. ಇಲ್ಲಿರೋದೇ ಒಂದು 2000 ಅದನು ಎಷ್ಟೋ ಅದ, ಭಾಳ ಕಡಿಮೆ ಅದಾವೆ. ಇಡೀ ಭಾಲ್ಕಿದಾಗ ನಮ್ಮಷ್ಟು ಕಡಿಮೆ ಎಲ್ಲಿನೂ ಇಲ್ಲ. ಅದಕ್ಕೆ ನಾವು ಇಲ್ಲಿ ಫೀಸ್ನು ಏರಿಸಬಾರ್ದು ಅಂತ ನಾವು ಇಲ್ಲಿ ಏರಿಸಿಲ್ಲ. ಇಷ್ಟೆಲ್ಲ ಬಿಲ್ಡಿಂಗ್ ಕಟ್ಟಿದ ಟೀಚರ್ಸ್ ಪಗಾರೇ ನಮಗೆ ವರ್ಷದಾಗ ಕೆಲವು ತಿಂಗಳು ಕಮ್ಮಿ ಬೀಳ್ತು. ಅದಕ್ಕೆ ನಾವು ಪ್ರಸಾದ ದರ ಏನೂ ಇಲ್ಲ. ಇಲ್ಲಿ ಶಿಕ್ಷಣದೂ ಭಾಳ ಕಡಿಮೆ ಅದ. ಹಾಂ, ನೋಡು, ನಾನು 2-3 ತಿಂಗಳು ಕಮ್ಮಿ ಬೀಳುತ್ತೇನೋ ಅಂದಿದ್ದೆ, 4 ತಿಂಗಳದ್ದು ಆಯ್ತದ, 8 ತಿಂಗಳದ್ದು ಕೈಯಲ್ಲೇ ಕೊಡ್ಲತ್ತೀರಿ ಅಂತ ಹೇಳತ್ತಾರೆ. ಅದಕ್ಕೆ ಇದ್ರದ್ದೊಂದು ಯೋಜನೆ ಮಾಡಿದ್ರೆ ಚಲೋ ಅದ. ಇದು ನಿರಂತರ ನಡೆಯೋದು ಏನರ ಇದು ಇದ್ರದ್ದೇ ಆದಂಥ ಒಂದು ಇರಲಿ, ಇದು ಆ ವಿಷಯ ಈಗ ಬೇಡ. ಈಗ ನೀವು ಒಂದು ಮಾತು ನಿಮ್ಗೆ ಹೇಳ್ತೀನಿ, ಏನಂದ್ರೆ ನೀವು ಸಂಗಮೇಶ್ವರಕ್ಕೆ ಮಾಡಿ, ಅಲ್ಲಿ ಅದನ್ನು ನಿಮ್ಗೆ ಕೆಲವರು ಭಾಳ ಬಡವರು ಇರ್ತಾರೆ, ಅದಕ್ಕೂ ಫೀಸ್ ಕಡಿಮೆ ಏನಾರ ಬೇಕಾದ್ರೆ ನಮ್ಗೆ ಇಲ್ಲಿ ಮಕ್ಕಳು ಕಲಿಯೋರು ಇದ್ರೆ ಒಂದು ಸ್ವಲ್ಪ ಹೆಲ್ಪ್ ಮಾಡೋಣ, ಕೈ ಹಚ್ತೀವಿ. ಮತ್ತು ಅಲ್ಲಿ ಮಾಡ್ತಾ ಅಂದ್ರೂ ಅಲ್ಲಿನೂ ಚೂರು ಚೂರು ಕಡಿಮೆ ಮಾಡ್ತೀವಿ, ಮಾಡಲ್ಲ ಅಂತಲ್ಲ, ಗುರುಕುಲದಾಗ ಮಾಡೋರಿಗೂ ಮಾಡ್ತೀವಿ. ಆದ್ರೆ ಅಲ್ಲಿ ಫೀಸ್ ಭಾಳ ಅದ, ಭಾಳ ಇಲ್ಲಿನೂ ಭಾಳ ಕಡಿಮೆ ಅದ. ಮತ್ತು ಸ್ಟಾಫ್ ಅದೇ, ಕಲ್ಸೋರು ಅವರೇ, ಏನೂ ವ್ಯತ್ಯಾಸ ಇಲ್ಲ. ಅದಕ್ಕೆ ನೀವು ನಮ್ಮ 10 ವರ್ಷ ನಮ್ಮಲ್ಲಿ ಇದ್ದವ್ರು ಇರ್ತೀರಿ, ಮುಂದೆ ಇನ್ನೂ ಒಂದು 2 ವರ್ಷ ಈ 3 ಬಿಟ್ಟು ಮತ್ತೆ ಬೇರೆ ಕೋರ್ಸ್ ಮಾಡ್ತಾ ಅಂದ್ರೆ ನೀವು ಹೋಗ್ಬೋದು, ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು, ಬೇರೆ ಕಡೆ ಎಲ್ಲಿ ಬೇಕಾದಲ್ಲಿ ಹೋಗ್ಬೋದು. ಅದ್ರಾಗೇನು ಎರಡು ಮಾತಿಲ್ಲ. ನಾವೇನು ಇಲ್ಲೇ ಮಾಡೇಬೇಕಂತ ನಮ್ಮದು ಕಂಡೀಷನ್ನು ಏನಿಲ್ಲ. ಆದ್ರೆ ಕೆಲವರು ಅಲ್ಲಿ ಚಲೋ ಸುಮ್ಮನೆ ನಿಮಗೆ ಕರ್ಕೊಂಡೋಗಿ ಎಷ್ಟೋ ಜನ ಪಶ್ಚಾತ್ತಾಪ ಪಟ್ಟಾರ. ಇಲ್ಲಿ ನಮ್ಮಲ್ಲೇ ಕಮಲ್ ನಗರದಾಗ ಒಬ್ಬ ಹುಡುಗ ರ್ಯಾಂಕ್ ಬಂದಿದ್ದ, ಸ್ಟೇಟಿಗೆ 4th rank ಬಂದಿದ್ದ. ಅವನಿಗೆ ಈಗ ಒಂದು 3 ವರ್ಷ ಕೆಳಗಿನ ಮಾತಿದು. ಇಲ್ಲಿ ಮಾಡಪ್ಪ ಅಂದ್ರೆ ಅವ ಆ ಕಡೆ ಹೋದ, ಉಡುಪಿ ಸೈಡ್ ಹೋದ. ಅಲ್ಲಿ ಹೋಗಿ ಆರ್ಡಿನರಿ ಪಾಸಾಗಿ ಬಂದ. ನೀಟು IIT ಅಂತೂ ಬಂದೇ ಇಲ್ಲ. ಮುಂದೆ BSc ಮಾಡಿ ಈಗ MScನೋ ಏನೋ ಓದ್ಲತ್ತ ನಾವು. ಅಂದ್ರೆ ಹಿಂಗೆ ಆಗ್ತದೆ, ಪಶ್ಚಾತ್ತಾಪ ಆಗ್ತದೆ. ಅಲ್ಲಿ ಹೋದ ವಾತಾವರಣ ಇರಲಿಲ್ಲ, ಫೇಮಸ್ಸು ಬರೇ ಇದು ಒಬ್ಬರ್ಲಿಂದ ಒಬ್ಬರು. ಅದಕ್ಕೆ ನೀವೆಲ್ಲ ಚಂದ ಇದಕ್ಕೆ ನಾ ಯಾಕೆ ಹೇಳ್ತೀನಿ ಅಂದ್ರೆ, ನೀವು ಮೋಸ ಹೋಗೋದಕ್ಕಿಂತ ಮೊದಲೇ ನೀವು ಜಾಗೃತ ಆದ್ರೆ ಚಲೋ. ಆದಮೇಲೆ ಹಿಂದಿನ ಪಶ್ಚಾತ್ತಾಪ ಪಟ್ಟರೆ ಏನು ಉಪಯೋಗ ಇಲ್ಲ, ಸಮಯ ಹೋಗಿರ್ತು, ಟೈಮ್ ಹೋಗಿರ್ತು. ಅದಕ್ಕೆ ಎಲ್ಲ ಶಿಕ್ಷಕರಾದವ್ರೂ ಮಕ್ಕಳಿಗೆ ಚಲೋ ಪ್ರೇರಣೆ ಕೊಡಬೇಕು ಅಂತ ಶಿಕ್ಷಕರಿಗೆಲ್ಲೂ ಒಂದು ಮಾತನ್ನು ಹೇಳಿ, ಎಲ್ಲ ಮಕ್ಕಳಿಗೂ ಒಂದು ಮಾತನ್ನು ಹೇಳೋದಂದ್ರೆ, ಇವತ್ತು ನೀವೆಲ್ಲ ಇಲ್ಲಿ ಒಳ್ಳೆಯ ಸಂಸ್ಕಾರ ತೊಗೊಂಡು ಹೋಗ್ತಾ ಇದ್ದೀರಿ. ಕೊನೆಗೆ ನಿಮ್ಗೆ ಒಂದು ಕಿವಿ ಮಾತು ಹೇಳ್ತೀನಿ. ಮುಂದೆ ಹೆಣ್ಮಕ್ಳು ಹೆಚ್ಚಾಗಿ ಏನೂ ಮಾಡೋಂಗಿಲ್ಲ, ಹುಡುಗರಿಗೆ ಹೇಳ್ತಾ ಇದ್ದೀನಿ. ಮುಂದೆ ನೀವು PUCಗೆ ಹೋದ್ಮೇಲೆ ಮುಂದೆ PUC, BSc, degree, ಏನೋ ಇಂಜಿನಿಯರಿಂಗು ಏನೇನೇನೋ ಹೋಗ್ತೀರಿ, ಯಾವ BSc agri ಯಾವುದಕ್ಕೆ ಹೋಗ್ರಿ, ಹೋದಾಗ ಕೆಟ್ಟ ಹುಡುಗರು ಸರಿ ಕೂಡಬೇಡ್ರಿ, ಅವರಿಗೆ ಎದುರನ್ನೂ ಹಾಕ್ಕೋಬಾರ್ದು, ಅವ್ರು ಸರಿ ದೋಸ್ತಿನೂ ಮಾಡಬಾರ್ದು. ಬಹಳ ದೂರ ದೂರಿಂದ ಅಷ್ಟೇ ಶರಣಾರ್ಥಿ ಶರಣಾರ್ಥಿ ಅಂತಂದು ಅವ್ರಿಗೆ ರೆಸ್ಪೆಕ್ಟ್ ಮಾಡಬೇಕೇ ವಿನಃ ಅವ್ರ ಹತ್ತಿರ ಹೋಗಿ ಅವ್ರ ಗುಣಗಳು ನೀವು ಕಲಿಬಾರ್ದು. ಒಳ್ಳೆಯವ್ರ ಜೊತೆ ಗೆಳೆತನ ಮಾಡಬೇಕು, ನಿಮ್ಗಿಂತ ಹುಷಾರಿದ್ದವ್ರ ಜೊತೆ ಗೆಳೆತನ ಮಾಡಬೇಕು. ಇದು ಒಂದು ಮಾತು. ಎರಡನೇ ಮಾತೇನು, ನೀವು ಎಲ್ಲಿ ಮುಂದೆ ಎಲ್ಲಿ ಹೋದ್ರೂ ನಿಮ್ಮ ನಡೆ, ನಿಮ್ಮ ನುಡಿ, ಚಾರಿತ್ರ್ಯಕ್ಕೆ ಹೆಚ್ಚು ಬೆಲೆ ಅದ. ಚಾರಿತ್ರ್ಯಕ್ಕೆ ಭಾಳ ಹೆಚ್ಚು ಬೆಲೆ ಅದ. ಯಾರ ಬಳಿ ಚಾರಿತ್ರ್ಯ ಇಲ್ಲ, ಪ್ರಾಮಾಣಿಕತೆ ಇಲ್ಲ, ಅವ್ರಿಗೆ ಯಾರೂ ಗೌರವ ಸಿಗಲ್ಲ. ಅದಕ್ಕೆ ನೀವು ಪ್ರಾಮಾಣಿಕರಾಗಬೇಕು, ಚಾರಿತ್ರ್ಯವಂತ ಆಗಬೇಕು, ಯಾವುದೇ ವ್ಯಸನಗಳು ಹಚ್ಕೋಬಾರ್ದು. ಗುಟ್ಕಾ, ಬೀಡಿ, ಸಿಗರೇಟು ಕುಡಿಯೋದು ಇಂಥವೇನು ಹಚ್ಕೋಬಾರ್ದು. ಇದು ಈ ಸಂಸ್ಕಾರ ನಿಮ್ಗೆ ಹೊರಗೆ ಹೋದ್ಮೇಲೆ ಇನ್ನೂ ಹೆಚ್ಚಿಗೆ ಅರ್ಥ ಆಗ್ತದೆ. ಇಲ್ಲಿದ್ದಾಗ ಅರ್ಥ ಆಗಲ್ಲ, ಹೊರಗೆ ಹೋದ್ಮೇಲೆ ಭಾಳ ಅರ್ಥ ಆಗ್ತದೆ. ಅದಕ್ಕೆ ಆ ರೀತಿ ಎಲ್ಲರೂ ನಡ್ಕೊಳ್ರಿ ಅಂತ ಹೇಳಿ ಇನ್ನೊಂದು ಮಾತು ಕೊನೆಯದೊಂದು ಶಿಕ್ಷಕರಿಗೆ ಒಂದು ಹೇಳ್ತೀನಿ. ಶಿಕ್ಷಕರಾದವರು ಮಕ್ಕಳಿಗೆ ಪ್ರೀತಿಯಿಂದ ನೀವು ಇಲ್ಲಿ ತನಕ ಕಲಿಸಿರಿ. ಇನ್ನು ಮುಂದೆ ಬರೋ ಮಕ್ಕಳು ಈಗ ಇವತ್ತು 9ನೇ ಮುಗಿಸಿ 10ನೇಗೆ ಬರ್ತಾ ಇದ್ದಾರೆ. ಈ ಸಲ ನಮಗೆ ಹೆಚ್ಚಿಗೆ ಸಮಯ ಕೊಡ್ಲಿಕ್ಕೆ ಆಗಿಲ್ಲ. ಸಮಯ ಕೊಡ್ರಿ ಅಂತ ಯಾರೂ ನಮಗೆ ಆಹ್ವಾನ ಮಾಡಿಲ್ಲ. ನೀವು ಆಹ್ವಾನ ಮಾಡೋದು ಬೇಕೂ ಇಲ್ಲ ನಮಗೆ, ನಾವು ಬರೋದು ಕರ್ತವ್ಯ ಇರ್ತದೆ. ಆದ್ರೆ ಬಿಡುವಿಲ್ದ ಕೆಲಸ ಸಲುವಾಗಿ ನಮಗೆ ಈ ಸಲ ಮೀಟಿಂಗು ಬರಲಿಕ್ಕೆ ಆಗಲಿಲ್ಲ. ಮುಂದಿನ ಸಲ ಎಷ್ಟೇ ಬ್ಯುಸಿ ಇದ್ರೂ ಹೆಚ್ಚಿನ ಸಮಯ ನಾವಿಲ್ಲಿ ಕೊಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ.
1ನೇ ತಾರೀಕಿನಿಂದ 8, 9, 10 ಮೂರೂ ಕ್ಲಾಸ್ ಪ್ರಾರಂಭ ಆಗ್ತವ. ವಸತಿ ಇದ್ದ ಮಕ್ಕಳು ಯಾರನ್ನೂ ಈಗೇನು ಒಂದು 4-8 ದಿವಸ ಸೂಟಿ ಇರ್ತವ, ನೀವು ಊರಿಗೆ ಹೋಗಿ ಕರೆಕ್ಟ್ ಟೈಮಿಗೆ ಬರಬೇಕು. ಬರಲಿಲ್ಲ ಅಂದ್ರೆ ಮುಂದಿನ ಸಲ ನಾವು ಅಡ್ಮಿಷನ್ನೇ ಕೊಡಲ್ಲ. ಈ ನಿರ್ಧಾರ ನಾವು ಬರದೇ ಕೊಡ್ತೀವಿ ಅವ್ರಿಗೆ. ಮತ್ತು ನಿಮ್ಮ ಜಾಗದಾಗ ಬೇರೆ ಹುಡುಗರು ಬರ್ತಾರೆ, ಅವ್ರಿಗೆ ತಗೋತೀವಿ. ನಿಮಗೆ ತಗೋಬೇಕಂತ ನಿಯಮ ಇಲ್ಲ. ನಮ್ಮ ಶಾಲೆ ನಿಯಮ ಯಾರು ಪಾಲಿಸ್ತಾರ ಅವ್ರಿಗೆ ನಾವು ಮಠದಾಗ ಊಟ ವಸತಿ ಕೊಡ್ತೀವಿ. ನಿಮ್ಗೇನು ಕೋಚಿಂಗ್ ಯಾರಿಗಾದರೂ ಏನೇ ಸಮಸ್ಯೆ ಇದ್ದರೆ ನಮ್ಗೆ ಹೇಳಬೇಕೇ ವಿನಃ ಏನೂ ಸಮಸ್ಯೆ ಇರಲ್ಲ. ಅದಕ್ಕೆ ನೀವೆಲ್ಲರೂ ಕಡ್ಡಾಯವಾಗಿ 7ನೇ ಪಾಸಾದವ್ರು 8ನೇಗೆ ಬರಬೇಕು, 8ನೇ ಪಾಸಾದವ್ರು 9ನೇಗೆ ಬರಬೇಕು, 9ನೇ ಪಾಸಾದವ್ರು 10ನೇಗೆ ಬರಬೇಕು. ಅದಕ್ಕೆ ಮತ್ತು ಒಂದು ದಿವಸ ಲೇಟ್ ಮಾಡಿದ್ರಿ, 2 ದಿವಸ ಲೇಟ್ ಮಾಡಿದ್ರಿ ಅಂದ್ರೆ ದಿನಕ್ಕೆ 1,000 ರೂಪಾಯಿ ದಂಡ ತಗೋತಾರೆ ನೋಡ್ರಿ. ಅವ್ರ ಪಾಲಕರಿಗೂ ತಿಳಿಸಪ್ಪ, ಎಲ್ಲ ಪಾಲಕರು. ಯಾಕಂದ್ರೆ ವರ್ಷ ಏನಾಗ್ಲತ್ತದ, ನಿಮ್ಮದು ಲಾಸ್ ಆಗಿದ್ದು ನಿಮಗೆ ಗೊತ್ತಾಗಲ್ಲ. 4 ದಿವಸ ಲೇಟ್ ಮಾಡ್ತಾರೆ. ಯಾರು ಕಠಿಣ ಪರಿಶ್ರಮ ಮಾಡ್ತಾರ, ಯಾರು ಪರಿಶ್ರಮ ಮಾಡ್ತಾರ ಅವ್ರ ಜೀವನ ತುಂಬ ಸುಖದಾಗಿರ್ತಾರೆ, ಜೀವನ ತುಂಬ ಸುಖದಾಗ. ಮತ್ತು ಈ 3 ವರ್ಷ ಇನ್ನು 8 ದಿನ ನಂತರ ಹೋಗರಿ, ಸಾಲಿ ಶುರು ಆದ್ಮೇಲೆ ಹೋಗರಿ, ಹಿಂಗೆ ಯಾರು ಅಂತಾರಲ್ಲ ಅವ್ರ ಜೀವನದಾಗ ಅವರಿಗೆ ಸ್ವಲ್ಪ ತೊಂದರೆ ಆಗ್ತದೆ. ಅದಕ್ಕೆ ಜೀವನ ಪರ್ಯಂತ ಯಾರಿಗೆ ಸುಖ ಮಾಡ್ಕೋಬೇಕಂಬುದದ ಇದು 3 ವರ್ಷ. ಮುಂದಿಷ್ಟು ಟೆನ್ಷನ್ ಇರಂಗಿಲ್ಲ ನಿಮಗೆ, ಮುಂದಿಷ್ಟು ಒತ್ತಡ ಇರಂಗಿಲ್ಲ. ನೀವು MBBSಗೆ ಹೋಗ್ರಿ, BScಗೆ ಹೋಗ್ರಿ, ಇಂಜಿನಿಯರಿಂಗ್ಗೆ ಹೋಗ್ರಿ, ಅಗ್ರಿಗೆ ಹೋಗ್ರಿ, ವೆಟರ್ನರಿಗೆ ಹೋಗ್ರಿ, ಎದಕ್ಕಾರ ಹೋಗ್ರಿ, ಆದ್ರೆ ಇಷ್ಟು ಒತ್ತಡ ಇರಲ್ಲ. ಅಲ್ಲಿ ಆರಾಮಾಗಿ ಅಭ್ಯಾಸ ಮಾಡ್ಬೋದು. ಇದೇನದ ಕಾಂಪಿಟೇಷನ್ ಇರೋದು 10ನೇ PUCನೇ ಕಾಂಪಿಟೇಷನ್. ನೀವು ದಿಲ್ಲಿ ಮಕ್ಕಳ ಜೊತೆ ನೀವು ಕಾಂಪಿಟೇಷನ್ ಮಾಡಬೇಕಾಯ್ತು, ಬೆಂಗಳೂರು ಮಕ್ಕಳ ಜೊತೆ ನೀವು ಸ್ಪರ್ಧೆ ಮಾಡಬೇಕಾಯ್ತು, ದೊಡ್ಡ ದೊಡ್ಡ ಸಿಟಿದಾಗ ಕಲ್ತಂಥ ಮಕ್ಕಳ ಜೊತೆ ನೀವು ಕಾಂಪಿಟೇಷನ್ ಮಾಡಬೇಕಾಯ್ತು, ಇಂಗ್ಲೀಷ್ ಮೀಡಿಯಮ್ದಾಗ ಕಲ್ತಂಥ ಮಕ್ಕಳ ಜೊತೆ ನೀವು ಕಾಂಪಿಟೇಷನ್ ಮಾಡಬೇಕಾಯ್ತು. ಅದಕ್ಕೆ ಇದನ್ನು ಕಾಂಪಿಟೇಷನ್ನು ಅವ್ರ ಜೊತೆ ಮಾಡಬೇಕು ಅಂದ್ರೆ ನಾವು ಹೆಚ್ಚಿನ ವರ್ಕ್ ಮಾಡಬೇಕಟ್ಟೆ. ಅದು ಒಂದೇ ಉಪಾಯ, ಬೇರೆ ಉಪಾಯ ಏನೂ ಇಲ್ಲ. ಹೆಚ್ಚಿನ ಪರಿಶ್ರಮ ಯಾರು ಮಾಡ್ತೀರಿ ಅವ್ರ ಜೀವನ ತುಂಬ ಅವ್ರ ರೊಟ್ಟಿ ತುಪ್ಪದಾಗಿರ್ತದೆ ಅನ್ನೋ ಮಾತನ್ನು ಎಲ್ಲರೂ ನೆನ್ಪಿಟ್ಕೋಬೇಕು ಅಂತ ಹೇಳಿ, ಇನ್ನು ಒಂದು ಮಾತು ಏನಂದ್ರೆ, ಇಲ್ಲಿ ಏನೇ ಮಕ್ಕಳು ಬರದೇ ಇದ್ದಾಗ ಮಕ್ಕಳು ಬರದೇ ಇದ್ದಾಗ ನಮಗೇನೂ ರಿಪೋರ್ಟ್ ಬರಲ್ಲ. ನಾವು ಕೇಳಿದ್ರೆ ಅಷ್ಟೇ ಹೇಳ್ತಾರೆ, ಕೇಳಿದ್ರೆ ಅಷ್ಟೇ ಹೇಳ್ತಾರೆ. ಹಂಗಾಗಬಾರ್ದು. ಈಗ ನಿಮ್ಮ ಶಾಲೆ ಶುರು ಆಯ್ತು, ಇವತ್ತು ಎಷ್ಟು ಆಬ್ಸೆಂಟ್ ಅದ, ಅದಕ್ಕೇನು ಉಪಾಯ ಮಾಡಬೇಕು ನಾವು ಸಲಹೆಗಳು ಕೊಡ್ತೀವಿ. ಅದಕ್ಕೆ ಸ್ವಲ್ಪ ನಮ್ಗೆ ಏನೇ ಇಲ್ಲಿ ಅಸ್ತವ್ಯಸ್ತ ಆದಾಗ, ಏನೇ ತೊಂದರೆ ಆದಾಗ ನಮ್ಮ ತನ ಏನೂ ಮುಟ್ಟಲ್ಲ. ಊಟಕ್ಕೆ ತಡ ಆಗ್ಯದ ಅಂತಂತ ಹೇಳತ್ತಾರ, ಅದಕ್ಕಂತ ಹೇಳ್ಬೋದಾ? ಹಾಂ, ಅಂದರೆ ಶಿಕ್ಷಕರು ಮನಸ್ಸು ಮಾಡಿದ್ರೆ ಏನೆಲ್ಲ ಮಾಡ್ಬೋದು ಅಲ್ಲಿಕ್ಕೆ ನಾನು ಶಿಕ್ಷಕರದೇ ಒಂದು ಉದಾಹರಣೆ ಹೇಳ್ತೀನಿ. ಒಂದು ಸಲ ಒಬ್ಬರು, ಇದೊಂದು 20 ವರ್ಷದ ಕೆಳಗಿನ ಘಟನೆ, ನಡೆದ ಘಟನೆ, 20 ಆಯಿತು 30 ಆಯಿತು. ಆವಾಗ ಜಿಲ್ಲಾ ಬಂದಿ ಅಂತಿತ್ತು. ಜಿಲ್ಲಾ ಬಂದಿ ಅಂತಿರೋದು. ಜಿಲ್ಲಾ ಬಂದಿ ಅಂದ್ರೇನು? ಇಲ್ಲಿನ ಅಕ್ಕಿ ಗುಲ್ಬರ್ಗಕ್ಕೆ ಹೋಗ್ಬಾರ್ದು, ಗುಲ್ಬರ್ಗ ಅಕ್ಕಿ ಇಲ್ಲಿ ಬರಬಾರ್ದು, ನಾರಾಯಣಖೇಡದ ಜೈಲು ತೆಲಂಗಾಣ ಅಕ್ಕಿ ಕರ್ನಾಟಕಕ್ಕೆ ಬರಬಾರ್ದು, ಇಲ್ಲಿಂದ ಅಲ್ಲಿ ಹೋಗ್ಬಾರ್ದು, ಎಲ್ಲಿಂದಲ್ಲೇ ಬಂದಿ ಮಾಡಿದ್ರು. ಅದು ಆವಾಗ ಒಂದು ನಿಯಮ ಬಂದಿತ್ತು, ಒಂದು 3-4 ವರ್ಷ ಇತ್ತು, ಏನು ಹೆಚ್ಚಿಗೆ ಇತ್ತು. ಆವಾಗ ಏನು ಮಾಡ್ತಿರು, ಕದ್ದು ಅಕ್ಕಿ ತರ್ತಿರು. ಆವಾಗ ಪೊಲೀಸರು ಹಿಡಿತಿರು, ಜೈಲಿಗೆ ಹಾಕ್ತಿರು, ಅದೇನೇನೋ ದಂಡ ಕಟ್ತಿರು, ಏನೇನೋ ನಡೀತಿತ್ತು. ಒಬ್ಬನಿಗೆ ಅನಿವಾರ್ಯ ಆಯಿತು. ಧಾರವಾಡದವನು ಒಬ್ಬನಿಗೆ ಬೀದರ್ದು ಅಕ್ಕಿ ಬೇಕಾಗಿತ್ತು ಅಂತ ತಿಳ್ಕೊರಿ. ಆವಾಗ ದೋಸ್ತ ಅವನಿಗೆ ಫೋನ್ ಮಾಡ್ದ, ಸರ್ ನೀವು ಧಾರವಾಡಕ್ಕೆ ಹೊಂಟೀರಿ, ನಿಮ್ಮ ಜಿಲ್ಲಾ ಅಕ್ಕಿ ನಮಗೆ ಪತ್ತೆಗೆ ಬೇಕಾಗ್ಯಾವ, ಅದಕ್ಕೊಂದು 25 kg ಅಕ್ಕಿ ತೊಗೊಂಡು ಬರ್ರಿ ಅಂತ ಫೋನ್ ಮಾಡಿದ್ದ. ಅವರು ರಿಟೈರ್ಡ್ ಟೀಚರ್ ಇದ್ದರು. ಯಾರು ಫೋನು ತಾಂಬೋರು ಒಯ್ಯೋರು, ಅಕ್ಕಿ ಒಯ್ಯೋರು ರಿಟೈರ್ಡ್ ಟೀಚರ್ ಇದ್ದರು. ಅವರು ಭಾಳ ಆದರ್ಶ ಟೀಚರ್ ಇದ್ದರು. ಅದರ ದೋಸ್ತ್ ಪತ್ತೆ ಬೇಕಾಗ್ಯಾವ ಅಂದಾನ, ಹೆಂಗಾರ ಮಾಡಿ ಒಯ್ಬೇಕು ಅಂತ ಅವ ಪ್ಲ್ಯಾನ್ ಮಾಡ್ದ. ಟ್ರೈನಿಗೆ ಹೋಗೋವಿದ್ದವ. ಅಕ್ಕಿ ಏನು ಮಾಡ್ದ, ಬೆಡ್ ಇರ್ತಾವಲ್ಲ ಹಿಂಗೆ ಗಾದಿ ಬೆಡ್ಗಳು, ಆ ಬೆಡ್ಡಿನಾಗ ಅಕ್ಕಿ ಹಾಕ್ದ. ಸಣ್ಣ ಸಣ್ಣ ಪ್ಯಾಕೆಟ್ಗಳು ಮಾಡಿ ಅಕ್ಕಿ ಹಾಕದ. ಆ ಬೆಡ್ ಸುತ್ತದ, ಒಳಗೆ ಗಾದಿ ಇದ್ದಿಲ್ಲ ಏನಿದ್ದಿಲ್ಲ, ಆ ಬೆಡ್ಡು ಸುತ್ತ. ಹೊರಗೇನು ಕಾಣ್ತಿತ್ತದು? ಬೆಡ್ ಕಾಣ್ತಿತ್ತು. ಒಳಗೇನಿದ್ದು? ಅಕ್ಕಿ ಇದ್ದು. ಯಾರ ಸಹಜ ಇದು ಬೆಡ್ ಅದ ಅಂತ ತಿಳ್ಕೊಂಡು ಯಾರೂ ತಪಾಸಣೆ ಮಾಡಲ್ರು ಅಂತ ಒಂದು ಪ್ಲ್ಯಾನ್ ಇತ್ತು. ಅವಾಗ ಅವ ಏನು ಮಾಡ್ದ, ಹೋದ ಒಳಗೆ ಥೋಡೆ ಅದು ಇರ್ತದಲ್ಲ ಡಕ್ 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 ಡಕ್. ಪೊಲೀಸ್ ಇದು ರೈಲ್ವೆ ಸ್ಟೇಷನ್ ಇಳ್ದ. ರೈಲ್ವೆ ಸ್ಟೇಷನ್ ಇಳಿದ ತಕ್ಷಣ ಒಬ್ಬ ಪೊಲೀಸ್ ಬಂದ. "ಏಯ್, ಚಲೋ, ಜೀಪ್ ಮೇ ಬೈಠೋ" ಅಂದ. ಅವ ಅಂದ, "ನನ್ನ ಮುಗಿದ ಕತಿ" ಅಂದ. "ನಾ ಎಂದೂ ಇಂಥದ್ದು ಮಾಡಿದವನೇ ಅಲ್ಲ, ನಿನಗೆ ಗೊತ್ತಾಗ್ಯದ, ಚೆಕ್ ಮಾಡ್ತಾರ, ಬೆಡ್ ತೆಗಿತಾರ, ಹೆಂಗೂ ಅಕ್ಕಿ ಸಿಗ್ತಾವ. ಠಾಣಕ್ಕೆ ಕರ್ಕೊಂಡು ಹೋದ. ಎದುರಾಗ ಕೂಡ್ಸ್ಕೊಂಡು ಕರ್ಕೊಂಡು ಹೋದ ಜೀಪಿನಾಗ. ಆವಾಗ ಪೊಲೀಸರು ಜೀಪ್ ಅಂದ್ರೆ ಕೂಡೋದಂದ್ರೆ ಅದು ಅವಮಾನ ಇತ್ತು. ಈಗೆಲ್ಲ ಕಮ್ಮ ಹೋಗ್ಯಾರ ಬಿಡ್ರಿ. ಅದಕ್ಕೆ ಮುಂದೆ ಏನಾಯಿತು? ಆ ಜೀಪಿನಾಗ ಕೂಡ್ಸ್ಕೊಂಡು ಹೋದ. ಹೊರಗೆ ಠಾಣದ ಮುಂದೆ ವರಂಡ ಇರ್ತದೆ, ವರಂಡದಾಗ ಕೂಡಿಸ್ದ. "इधर बैठो" ಅಂದ. ಅವ ಕುಂತ. ಎದೆ ದಡ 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 ಮಾಡ್ಲತ್ತಿತ್ತು. ಯಾರ್ದು? ಶಿಕ್ಷಕರು. ಮತ್ತು ಪೊಲೀಸ್ ಬಂದ. "अंदर आओ बोल रहे साहब, चलो" ಅಂದ. ಒಳಗೆ ಹೋದ. ಅವ ಕೈ ಜೋಡಿಸಿ ಒಳಗೆ ಹೋದ. "ಸಾಬ್ರೆ, ತಪ್ಪಾಗ್ಯದ್ರಿ, ತಪ್ಪಾಗ್ಯದ್ರಿ" ಅಂತ ಕೈ ಜೋಡಿಸ್ದ. ಇವ ಕೈ ಜೋಡ್ಸಪ್ಪರಿ ಅವ SP ಅವನ ಪಾದಕ್ಕೆ ಉದ್ದು ಸಾಷ್ಟಾಂಗ ಬಿದ್ದ, ಸಾಷ್ಟಾಂಗ ಬಿದ್ದ. ಸಾಷ್ಟಾಂಗ ಹಾಕೋಣ ಟೀಚರ್ಸ್ ಗಾಬರಿ ಅದ. "ಸಾಹೇಬ್ರೆ, ಹೇಳ್ರಿ, ಹೇಳ್ರಿ, ನಮ್ಗೆ ಯಾಕೆ ನಮಸ್ಕಾರ ಮಾಡ್ಲತ್ತೀರಿ? ಹೇಳ್ರಿ ಸಾಹೇಬ್ರೆ, ಹೇಳ್ರಿ" ಅಂತಂದ. ಅವ ಎದ್ದ. "ಸರ್, ನಾನು ರೀ ಸರ್, ನಂಗೆ ಗುರ್ತು ಹಿಡ್ದಿಲ್ಲೇನ್ರಿ ಸರ್? ನಂಗೆ ಗುರ್ತು ಹಿಡ್ದಿಲ್ಲೇನ್ರಿ ಸರ್? ನಾನು ರೀ, ನಮ್ಮವ್ವ ನನಗೆ ಇನ್ನೊಬ್ಬರ ಮನ್ಯಾಗ ಆಕಳ ಕಾಯ್ಲಕ್ಕ ಹಚ್ಚಳು. 10 ವರ್ಷ ಹುಡುಗಿದ್ದಾಗ, 8 ವರ್ಷ ಹುಡುಗಿದ್ದಾಗ ಆಕಳ ಕಾಯ್ಲಕ್ಕ ಹಚ್ಚಳು. ಆದ್ರೆ ನೀವು ಆಕಳ ಕಾಯ್ದು ಬಿಡಿಸಿ, ನೀವೇ ಫೀಸ್ ತುಂಬಿ ನನಗೆ ಸಾಲ್ಯಾಗ ಅಡ್ಮಿಷನ್ ಮಾಡಿರಿ. ನನಗೆ ಮತ್ತೆ ಅಲ್ಲಿನ ಸಾಲಿ ಬಿಜಾಪುರದಾಗ ಹಾಸ್ಟೆಲ್ಗೆ ನೀವೇ ಹಚ್ಚಿರಿ ಅಂತ ಅಂದ. ನನ್ನ ಹೆಸರು ಭೀಮಾ ಸರ್, ಭೀಮಾ, ಭೀಮಾ ಅಂತ ಅಂದ. ಇಲ್ಲ ನೀನು ಭೀಮಾ, ನೀ ಇದ್ದೇನೋ ಭೀಮ ಕಡಲ್ ಅಂತ ಹೊಡೆದವನಿಗೆ. ಯಾರಿಗೆ ಹೊಡೆದ? ಯಾರು ಹೊಡೆದ್ರು? ಕೊಯ್ಕಿ ಪೊಲೀಸರು ಹೊಡೆದ್ರು ಅಂತಾರತ್ತ. ಕೇಳಿಲ್ಲ ನೀ ಕತಿ, ಯಾವ ಲೋಕದಾಗ ಇದ್ದೇನೆ.
ಯಾರು ಹೊಡೆದ್ರಪ್ಪ? ಶಿಕ್ಷಕರು. ಯಾರಿಗೆ ಹೊಡೆದ್ರು? SP ಹೊಡೆದ್ರು. ಏನು ಕಾರಣ? ಅವನು ವಿದ್ಯಾರ್ಥಿ ಇದ್ದವ. ಅವಾಗ ಅವ ಅಂದ, SP ಅಂದ, ಹೊಡೀರಿ ಸರ್ ಹೊಡೀರಿ, ನೀವು ಅವತ್ತು ಹೊಡೆದಿರಂತ ತಿಳ್ಕೊಂಡೆ, ಇವತ್ತು ನಾ ಇವತ್ತು SP ಆಗೀನಿ ಸರ್, SP ಆಗೀನಿ. ಹಂಗೆ ಜೀವನದಾಗ ಶಿಕ್ಷಕರ ಪಾತ್ರ ಭಾಳ ಮಹತ್ವದಿರ್ತದೆ, ಭಾಳ ಮಹತ್ವದಿರ್ತದೆ. ಅದಕ್ಕೆ ನಾವು ನೀವು ಎಲ್ಲರೂ ಸೇರಿ ಒಳ್ಳೆಯದೊಂದು ನಮ್ಮ ಏನೋ ಒಂದು ಇಲ್ಲಿನ ಶಾಲೆ ಮಾಡಿದ ಮಕ್ಕಳು ಧಾರ್ಮಿಕ ಸಂಸ್ಕಾರವಂತರಾಗಬೇಕು, ಮುಂದೆ ಜೀವನದಲ್ಲಿ ಒಳ್ಳೆಯ ಮೌಲ್ಯಗಳು ಅಳವಡಿಸ್ಕೊಳ್ಬೇಕು ಅನ್ನೋ ಉದ್ದೇಶದ. ಇನ್ನೂ ಅಷ್ಟು ನಮ್ಮ ಉದ್ದೇಶ ಪ್ರಕಾರ ಇನ್ನೂ ನಾವು ತೃಪ್ತಿ ಇಲ್ಲ. ಅದಕ್ಕೆ ಮತ್ತು ಮೇನ್ ಅಂದ್ರೆ ಶಿಕ್ಷಕರೇ ಮುಖ್ಯ. ನಾವು ಯಾವಾಗಾರ ಒಮ್ಮೆ ನಿರಂಜನ್ ಸ್ವಾಮಿಗಳು ಬಂದು ಉಪದೇಶ ಮಾಡಿದ್ರೆ, ಯಾವಾಗಾರ ಒಮ್ಮೆ ನಾ ಬಂದು ಮಾಡಿದ್ರೆ, ಒಂದು 4 ದಿವಸ ಇರ್ತದೆ, 8 ದಿವಸ ಇರ್ತದೆ, ಅಲ್ಲಿಂದ ಮಾಯ ಆಯಿತು. ನಿರಂತರ ನಿಮ್ಗೆ ಯಾರ್ದು ಪರಿಣಾಮ ಬೀರ್ತದೆ ಅಂದ್ರೆ ಶಿಕ್ಷಕರದೇ ನಿಮ್ಗೆ ಪರಿಣಾಮ ಬೀರ್ತದೆ. ನೀವು ಒಳ್ಳೆಯವರಾಗ್ಲಿಕ್ಕೂ ಶಿಕ್ಷಕರೇ ಕಾರಣ, ನೀವು ಇದು ಆಗ್ಲಿಕ್ಕೆ ಶಿಕ್ಷಕರೇ ಕಾರಣ. ಅದಕ್ಕೆ ಶಿಕ್ಷಕರಾದವರು ಮಾಡೆಲ್ ಆಗಿ ಮಕ್ಕಳಿಗೆ ಒಳ್ಳೆ ಮೌಲ್ಯಗಳನ್ನು ಬಿತ್ತುವ ಕೆಲಸ ಶಿಕ್ಷಕರದೇ ಇರ್ತದೆ. ಒಂದು 5 ನಿಮಿಷ ನೀವು ಪಾಠ ಕಡಿಮೆ ಮಾಡಿರಿ, ಆದ್ರೆ ಆ ಮಕ್ಕಳು ಏನೋ ಒಳ್ಳೆಯ ಮೌಲ್ಯಗಳು ಅವ್ರ ಹೃದಯದಾಗ ಬಿತ್ತಬೇಕು. ನಿಮ್ಮ ಮಾತು ಮಕ್ಕಳ ಮೇಲೆ ಪರಿಣಾಮ ಮಾಡಿದಷ್ಟು ನಮ್ಮ ಮಾತುಗಳು ಅಷ್ಟು ಪರಿಣಾಮ ಮಾಡಲ್ಲ. ನೀವೊಂದು ಮಾತು ಹೇಳಿದ್ರೆ ನಮ್ಮ ಸರ್ ಹಿಂಗೆ ಹೇಳ್ಯಾರ ಅಂತ ಭಾಳ ಪರಿಣಾಮ ಆಗ್ತದೆ. ಅದಕ್ಕೆ ಶಿಕ್ಷಕರಾದವರು ಒಳ್ಳೆ ಮೌಲ್ಯಗಳನ್ನ ಬಿತ್ತರಿ, ಆದರ್ಶಗಳನ್ನ ಹೇಳ್ರಿ, ನೀವು ಆದರ್ಶವಾಗಿ ನಡೀರಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಎಲ್ಲ 10ನೇ ಹುಡುಗರು ಹೋಗ್ತಾ ಇದ್ದೀರಿ, 9ನೇ ಹುಡುಗರು 10ನೇಗೆ ಬರ್ತಾ ಇದ್ದಾರೆ. ಎಲ್ಲರಿಗೆ ಬೀಳ್ಕೊಡೋ ಸಮಾರಂಭ ಅಂತ ನೀವು ಇಟ್ಟಿರಿ. ಎಲ್ಲರಿಗೂ ಶುಭವಾಗಲಿ, ಒಳ್ಳೆಯದಾಗಲಿ. ನೀವು ಬಿಟ್ಟು ಹೋದ್ರೂ ಅವಾಗ ಅವಾಗ ಬರ್ರಿ ಗುರುಗಳ ದರ್ಶನಕ್ಕೆ. ಮತ್ತು ಎಲ್ಲರೂ ದೊಡ್ಡ ಭಾಳ ದೊಡ್ಡ ಆಫೀಸರಾಗಿ ನಿಮ್ಗೆ ಎಲ್ಲೋ ನೋಡಿದಂಗೆ ಆಗ್ಯದಲ್ರಿ, ನೀವು ಎಲ್ಲಿ ನೋಡೀನಿ ನಾನು?
ಹಿಂಗಂತ್ರೇನು? ಅನ್ನಂಗಿಲ್ಲ ಅಂತ ಭರವಸೆ ಅದ ನಮ್ಗೆ. ಅದಕ್ಕೆ ನೀವೆಲ್ಲರೂ ಆ ರೀತಿ ಬೆಳಿಬೇಕು ಅನ್ನೋದು ಇಚ್ಛೆ ಅದ. ಅದಕ್ಕೆಲ್ಲರೂ ಬೆಳೀರಿ.
ವತಿಯಿಂದ ಪರಮ ಪೂಜ್ಯರಿಗೆ ನಾವೆಷ್ಟೇ ಕೃತಜ್ಞತೆ ಅರ್ಪಿಸಿದರೂ ಕೂಡ ಕಡಿಮೆನೇ ಇದೆ. ಯಾಕಂದರೆ ಈಗಾಗಲೇ ಪರಮ ಪೂಜ್ಯರು ಹೇಳಿದ ಹಾಗೆ ಗುರುಪ್ರಸಾದ್ ಶಾಲೆ ಇಡೀ ಭಾಲ್ಕಿ ಪಟ್ಟಣ ಅಷ್ಟೇ ಅಲ್ಲ, ನಮ್ಮ ಕಲಬುರಗಿ ವಿಭಾಗದಲ್ಲಿಯೇ ಅತ್ಯಂತ ಗುಣಮಟ್ಟದ ಶಿಕ್ಷಣ. ಮೊನ್ನೆ ಇಬ್ಬರು ವಿದ್ಯಾರ್ಥಿಗಳು ಬಂದಾರ ನಮ್ಮ.
ಇದ್ದೀನಿ. ಹಾಗೂ ಜೊತೆಗೆ ವೇದಿಕೆ ಮೇಲೆ ಭೂರೆ ಟೀಚರ್ ಅವರು ಕೂಡ ಬಂದು ಅಪ್ಪವರಿಗೆ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿಕೊಡ್ಬೇಕು. ಜೋರಾದ ಚಪ್ಪಾಳೆ. ವೇದಿಕೆ ಮೇಲೆ ಇರುವಂತಹ ಪೂಜ್ಯರಿಗೂ ಇವರಿಗೂ ಕೂಡ ಸನ್ಮಾನವನ್ನ ಮಾಡ್ಬೇಕಂತ ಹೇಳಿ ಮುಖ್ಯಗಳಲ್ಲಿ ಎಲ್ಲ.
ಹೋರಿ ಸರ್, ಹೋರಿ.
ವಿದ್ಯಾರ್ಥಿಗಳೇ, ಏ ಕೊಡು ಕೊಡು. ಇಲ್ಲಿಯವರೆಗೆ ಬಹಳ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಜರುಗಿತು. ಪರಮ ಪೂಜ್ಯರು ದಯಮಾಡಿಸಿ ನಮಗೆಲ್ಲ ಆಶೀರ್ವಚನವನ್ನು ನೀಡಿದ್ದಾರೆ, ಮಾರ್ಗದರ್ಶನವನ್ನು ಮಾಡಿದ್ದಾರೆ. ನಮಗೆಲ್ಲ ಜವಾಬ್ದಾರಿಯನ್ನು ಹೆಚ್ಚಾಗಿದೆ. ಹಾಗಾಗಿ ಎಲ್ಲ ವಿದ್ಯಾರ್ಥಿಗಳಿಗೆ ಫೋನ್ ಕಾಲ್ ಮಾಡಿ ತಿಳಿಸಿದ್ವಿ, ಪರಮ ಪೂಜ್ಯರು ಕೂಡ ತಿಳಿಸಿದ್ದಾರೆ. ಮಾರ್ಚ್ 31ಕ್ಕೆ ಹಾಜರಿರಬೇಕು. ಏಪ್ರಿಲ್ 1ರಿಂದ ತರಗತಿಗಳು ಪ್ರಾರಂಭ ಆಗ್ತಾವ. ಈಗ ಎರಡೂ ಕೈಗಳನ್ನು ಜೋಡಿಸ್ರಿ, ಟೀಚರ್ ಜೋಡಿಸ್ರಿ, ಮಕ್ಕಳು ಜೋಡಿಸ್ರಿ. ನೇರವಾಗಿ ವಚನ ಮಂಗಲ. ರಾಗ ಬಂದದ್ದು.